ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಬೆಳಗ್ಗೆನೆ ಎದ್ದು ಕಾಫಿ ಕುಡಿದು ಮತ್ತು ತೋಟಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ವ್ಲಾಗ್ನ ಶುರು ಮಾಡೋಣ ಅಂದ್ಬಿಟ್ಟು ಊರಿಂದನೇ ವ್ಲಾಗ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೊಟೀನಿ, ನಮ್ಮ ತೋಟಕ್ಕೆ ಹೋಗೋ ಒಂದು ರೋಡಲ್ಲಿ ಏನೆಲ್ಲ ಕಾಣೋದಕ್ಕೆ ಸಿಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ.
ಓಕೆ ಫ್ರೆಂಡ್ಸ್, ಎಲ್ಲ ಹೊಲಗಳೆಲ್ಲ ಕ್ಲೀನಾಗಿ ಬಿತ್ತನೆ ಮಾಡಿದ್ದಾರೆ, ಎಲ್ಲ ಮಳೀತಾ ಇದ್ದಾವೆ ಆಲ್ರೆಡಿ. ಇದು ಬಂದು ಪಪ್ಪಾಯ ತೋಟ, ಎಲ್ಲ ಖಾಲಿ ಆಗ್ತಾ ಬಂದಿದೆ. ಓಕೆ, ಎಲ್ಲ ನಮ್ಮಂಗೆ ತೋಟಗಳ ಕಡೆ ಹೋಗ್ತಾ ಇದ್ದಾರೆ ಬೆಳ ಬೆಳಗ್ಗೆ. ತೋಟಗಳಿಗೆ, ಹೊಲಗಳಿಗೆ ಎಲ್ಲ ಹೋಗಿ ಅವ್ರವ್ರ ಕೆಲಸನ ನೋಡ್ಕೊಂತಾರೆ.
ಎಲ್ಲ ಕೇಳ್ತಾ ಇರೋದು, ಕೇಳೋದು ಹೋಗಲ್ಲ, ಮಾಡೋದು ಹೋಗಲ್ಲ. ನನ್ಗೆ ಅವಶ್ಯಕತೆ ಇಲ್ಲ ಅದು ಮಾತು.
ಏನಂದರೆ ಫ್ರೆಂಡ್ಸ್, ಈ ಸರಿ ಮಾತ್ರ ಸೂಪರಾಗಿ ಆಲ್ಮೋಸ್ಟು ಹೊಲ ಬಿತ್ತಿಸೋಕೆ ಮಳೆ ಬಂದಿದೆ. ಸೂಪರಾಗಿ ಎಲ್ಲ ಒಳ್ಳೆ ಅಳಂಬೆ ಮಳ್ತಂಗೆ ಮಳ್ತ್ಬಿಡ್ವಿ ಈ ಸರಿ. ತುಂಬ ಚೆನ್ನಾಗಿ ಪರವಾಗಿಲ್ಲ, ನೋಡ್ತಾ ಇರ್ಬೋದು. ಆದರೆ ಒಂದೊಂದು ವರ್ಷ ಹೊಲ ಬಿತ್ತನೆ ಮಾಡಿದ್ಮೇಲೆ ಎಷ್ಟೇ ದಿನ ಆದರೂ ಮಳೆ ಬರೋಲ್ಲ ಕಣ್ರಿ. ಎಷ್ಟೇ ದಿನ ಆದರೂ ಕೂಡ ಮಳೆ ಬರೋದಿಲ್ಲ. ಆಗ ಎಟ್ಟಾಗ್ಲು ಹೊಡೆದು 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 ರೈತರೆಲ್ಲ ಸುಸ್ತಾಗೋಗ್ತೀವಿ. ಅಷ್ಟು ಎಟ್ಟ ಹೊಡಿಬೇಕಾಗುತ್ತೆ ಮಳೆ ಬಿದ್ದಿಲ್ಲದ್ರೆ. ಆದರೆ ಈ ವರ್ಷ ಆಲ್ಮೋಸ್ಟು ಬಿತ್ತಿಸಕ್ಕೆ ಹಂಗೆ ಇಮ್ಮಿಡಿಯೇಟಾಗಿ ಮಳೆ ಬಂದಿದೆ. ಎಲ್ಲ ರಾಗಿ ನೋಡ್ತಾ ಇರ್ಬೋದು, ಎಲ್ಲ ರಾಗಿ ಕೂಡ ಮೊಳತ್ಬಿಟ್ವು. ಇನ್ನು ಇದೇ ಒಂದು ತ್ಯಾಮಕ್ಕೆ ಆಲ್ಮೋಸ್ಟು ಹತ್ತತ್ರ ಇನ್ನು ಗುಂಟ್ವೆ ಹೊಡೆಯೋವರೆಗೂ ಯಾವುದೇ ರೀತಿಯಾಗಿ ಯೋಚನೆನೇ ಇಲ್ಲ. ತ್ಯಾಮ ಅಷ್ಟಿದೆ, ಪರವಾಗಿಲ್ಲ. ಎಲ್ಲ ಹೊಲಗಳೆಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮೊಳ್ತಿದ್ವಿ ರಾಗಿ. ಓಕೆ, ಏನಂದರೆ ರಾಗಿಯಷ್ಟು ಮಂಡಿ ಬೆಳೆ ಇನ್ನೊಂದು ಬರೋದಿಲ್ಲ ಕಣ್ರಿ. ಯಾಕಪ್ಪ ಅಂದರೆ ಎಷ್ಟೇ ದಿನ ಮಳೆ ಬಿಲ್ಲ ಅಂದರೆ ಸುಮಾರು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮಳೆ ಇಲ್ಲ ಅಂದರೂ ಸಹಿತ ತಡೆಯೋ ಒಂದು ತಾಕತ್ತು ಈ ರಾಗಿಗಿದೆ. ನಮ್ಮ ತರಕಾರಿಗಳಿಗಲ್ಲ. ನಮ್ಮ ತರಕಾರಿಗಳಾದರೂ ಒಂದು ವಾರ ತ್ಯಾಮ ಇಲ್ಲ ಅಂದರೆ ಆಲ್ಮೋಸ್ಟ್ ಎಲ್ಲ ಬಾಡ್ಕೊಬಿಡುತ್ತೆ. ಆದರೆ ಇದು ರಾಗಿ ಬೆಳೆ ಆ ಥರ ಅಲ್ಲ. ಹದಿನೈದು ದಿನ ಇಪ್ಪತ್ತು ದಿನ ಬೇಕಾದ್ರೂ ತಡೆಯೋ ತಾಕತ್ತು ಈ ರಾಗಿಗಿದೆ. ಓಕೆ, ಈ ಸರಿ ಸೂಪರಾಗಿ ಮಳೆ ಆಗಿ ಬೆಳೆ ಆದರೆ ಸಾಕು ರೈತರಿಗೆ ಅಲ್ವಾ? ರೈತರಿಗೂ ಒಳ್ಳೆಯದೇ ಮತ್ತು ಪ್ರಾಣಿಗಳಿಗೂ ಒಳ್ಳೆಯದೇ ಕಣ್ರಿ. ಯಾಕಪ್ಪ ಅಂದೇಳೋರೆ, ಮನುಷ್ಯರಿಗೆ ಮುದ್ದೆ ಬೇಕು, ದನಗಳಿಗೆ ರಾಗಿ ಹುಲ್ಲು ಬೇಕು, ಇವೆರಡೂ ಕೂಡ ಆಗುತ್ತೆ ಅಲ್ವಾ? ಅದಕ್ಕೆ ಈ ಸರಿ ಸೂಪರಾಗಿ ಮಳೆ ಬೆಳೆ ಆಗ್ಬಿಟ್ರೆ ಸಾಕಾಗುತ್ತೆ. ಓಕೆ, ಇನ್ನು ಇಷ್ಟು ಹೊಲಗಳು ಎಲ್ಲ ಆಯಿತು. ಆ ಕಡೆ ಇರೋದು ಮಾವಿನಕಾಯಿ ತೋಪು ಎಲ್ಲ ಖಾಲಿ ಆಗ್ತಾ ಬಂದಿದೆ ಅದು. ಇನ್ನು ಇವತ್ತು ಮಳೆ ಬಿದ್ದಿರೋ ಕಾರಣ ನಾನು ನಟರಾಜ ಸರ್ವಿಸ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಇವಾಗೇನೋ ಹೋಗ್ಬೋದು ಅಂತ ಹೇಳ್ಕೊಳೋ ತ್ಯಾಮ ಇಲ್ಲ ಇವಾಗ. ಆದರೆ ಸಂಜೆ ಬಂದು ಮಳೆ ಬಿದ್ದಿತ್ತು, ಅದಕ್ಕೋಸ್ಕರ ನಾನೇನಪ್ಪ ಮಾಡಿದೆ, ಗಾಡಿನ ತೋಟದಲ್ಲಿ ನಿಲ್ಲಿಸ್ಬಿಟ್ಟು ಹೀಗೆ ಬಂದ್ಬಿಟ್ಟೆ.
ಓಕೆ ಫ್ರೆಂಡ್ಸ್, ಅಂತೂ ಇಂತೂ ನಡ್ಕೊಂಡು ನಮ್ಮ ತೋಟ ಗಂಟ ಅಂತೂ ಇಂತೂ ಬಂದಿದ್ದಾಗೋಯ್ತು. ಏನಪ್ಪ ಅಂದರೆ ಗಾಡಿಗಳಲ್ಲಿ ಓಡಾಡಿ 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 ಈ ಥರ ಒಂದು ನಡಿಬೇಕಂತ ಹೇಳಿದ್ರೆ ಕಾಲುಗಳಿಗೆಲ್ಲ ಒಂಥರ ಜ್ವರ ಬಂದಂಗೆ ಆಗ್ಬಿಡುತ್ತೆ ಕಣ್ರಿ, ಅಲ್ವಾ? ಯಾಕಂದರೆ ಒಂಥರ ಆರಾಮ್ ಕಲ್ತ್ಬಿಟ್ಟಿರ್ತೀವಿ ಗಾಡಿಗಳಲ್ಲಿ ಓಡಾಡಿ ಓಡಾಡಿ ಓಡಾಡಿ. ಟೈರ್ಗಳು ಸವಿತೈತೆ ಹೊರತು ನಮ್ಮ ಕಾಲುಗಳಂತೂ ಸವಿಯೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಡ್ಕೊಂಬಂದು ಸಾಕಾಗೋಯ್ತು. ಓಕೆ,
ಇನ್ನು ನಮ್ಮ ತೋಟ ನೋಡ್ತಾ ಇರ್ಬೋದು. ಏನು ನೋಡೋದು, ಮೇಷಡ್ಡ ಆಯ್ತಾ. ನಮ್ಮ ತೋಟ ಕಡೆ ಬಂದಿದ್ದಾಯ್ತು. ನಮ್ಮ ನಾಯಿ ಮರಿ ಪಿಳ್ಳೆ ಎಲ್ಲೋಯ್ತು? ಹ್ಞೂ, ಇಲ್ಲೇ ಇರ್ತಿತ್ತಲ್ವಾ, ಎಲ್ಲೋ. ಅಯ್ಯೋ, ಇಲ್ಲೇ ಇದೆ ನೋಡಿ, ನೆನದವರ ಮನದಲ್ಲಿ ಅಂತ. ಹೇ ಬಾರೋ ಜಿಮಿ, ಬರ್ಲಾ ಏನ್ಲಾ ಕೋತಿ ಮುಂಡೆದೆ, ಚೆನ್ನಾಗಿ ಮೆರೆದ ರಾತ್ರಿ ಎಲ್ಲ. ಹಾಂ, ಬಿತ್ತರ್ಗ್ಯಾ ಆಗ
ಏನೋ ಸರ್ಕಸ್ ಮಾಡ್ತಾ ಇದೀಯಾ ಬೇಸನ್ ಮೇಲೆ ನಿಂತ್ಕೊಂಡು? ಓಯ್ ಬಾ, ಸರ್ಕಸ್ ಕಂಪ್ನಿಗೆ ಸೇರಿಸ್ಬಿಡ್ತೀನಿ. ಅದು ಇದ್ರ ಮೇಲೆ ಎಕ್ಕೊಂಡು ನಿಂತ್ಕೊಂಬಿಡಿಯ. ಹ್ಞೂ ಓಕೆ ಫ್ರೆಂಡ್ಸ್, ಇನ್ನು ತೋಟ ಕಡೆ ಬಂದಿದ್ದಾಯಿತು. ಇನ್ನು ಏನು ಕೆಲಸ ಎತ್ತು ನೋಡೋಣ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.